ಶಿವ ಅವ್ರೆ, ನೀವ್ ಹೇಳಿ, ನಿಮ್ಗೆ ಯಾವ ತರ ಹುಡುಗಿ ಬೇಕು?
ಯಾಕೆ?
ಅಯ್ಯೋ, ಯಾಕೆ ಅಂದ್ರೆ ಮದ್ವೆ ಆಗೋದಕ್ಕೆ.
<laughs> ನನಗೆ ಅದೇನೋ ಗೊತ್ತಿಲ್ಲ, ಈ ವಿಷಯದಲ್ಲಿ ಮಾತಾಡೋ ಸ್ವಲ್ಪ ನಾಚಿಕೆ.
ನಾಚಿಕೆನಾ? ಅದು ನಿಮ್ಗೆ. ಎಂತ ಹುಡುಗಿ ಬೇಕು ಅಂತ ಹೇಳಿ, ನಾನೇ ಹುಡುಗಿ ಹುಡ್ಕೊಡ್ತೀನಿ.
ನಾವು ಇದೀವಪ್ಪ, ಹಿರಿಯರ ಸ್ಥಾನದಲ್ಲಿ ನಿಂತ್ಕೊಂಡು ನಿನ್ ತಲೆ ಮೇಲೆ ನಾಲ್ಕು ಅಕ್ಷತೆ ಕಾಳು ಹಾಕ್ತೀವಿ.
ಅಡ್ಗೆ ಜವಾಬ್ದಾರಿ ನಂದು.
ಡೆಕೋರೇಷನ್ ಜವಾಬ್ದಾರಿ ನಂದಪ್ಪ.
ಹುಡ್ಗಿನ ಹುಡ್ಕೋ ಜವಾಬ್ದಾರಿ ನಂದು.
ಗಿಫ್ಟ್ ನ ಕವರ್ ಎಲ್ಲ ಕೊಡ್ತಾರಲ್ಲ, ಅದನ್ನ ಹುಷಾರಾಗಿ ಎತ್ಕೊಂಡೋಗಿ ಜೋಪಾನವಾಗಿ ಎತ್ತಿಟ್ಟು ಓಪನ್ ಮಾಡೋ ಜವಾಬ್ದಾರಿ ನಂದು.